ನಮಸ್ಕಾರ ವೀಕ್ಷಕರೇ, Ibbani ಚಾನಲ್ಗೆ ಸ್ವಾಗತ. ನಮ್ಮ ವಿಡಿಯೋಗಳನ್ನು ಮೊದಲ ಬಾರಿ ನೋಡುತ್ತಿದ್ದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಲು ಮರೆಯದಿರಿ. ಕತೆಗಳನ್ನು ಸ್ಕಿಪ್ ಮಾಡದೆ ನೋಡಿ ಆನಂದಿಸಿ. ಕತೆಯ ಹೆಸರು ನಂಬಿಕೆ ಮೋಸ, ಭಾಗ 1. ಖುಷಿ ಬೆಂಗಳೂರಿನ ಒಂದು ಫ್ಲ್ಯಾಟ್ನಲ್ಲಿ ವಾಸಿಸುತ್ತಿದ್ದಾಳೆ. ಒಳ್ಳೆಯ ಕೆಲಸವಿದ್ದು ಒಬ್ಬಂಟಿಯಾಗಿ ಜೀವಿಸುತ್ತಿದ್ದಳು. ಅಡುಗೆ ಮಾಡುತ್ತಿದ್ದಾಗ ವಿವೇಕ್ ಹಿಂದಿನಿಂದ ಬಂದು ಅವಳನ್ನು ತಬ್ಬಿಕೊಳ್ಳುವನು. ಖುಷಿಯನ್ನು ಹೊಗಳುತ್ತಾ, ಅವಳು ಮಾಡುತ್ತಿದ್ದ ಅಡುಗೆಯನ್ನು ಹೊಗಳುತ್ತಾ, ನೀನು ಮಾಡುವ ಪ್ರತಿ ಅಡುಗೆಯು ಎಷ್ಟೊಂದು ಚೆನ್ನಾಗಿರುತ್ತೆ, ಆದರೆ ನೀನು ಈ ರೀತಿ ನಿರಾಸೆಯಾಗಿದ್ದರೆ ನನಗೆ ಯಾವುದಕ್ಕೂ ಸಮಾಧಾನ ಸಂತೋಷ ಇರೋದಿಲ್ಲ ಖುಷಿ. ಹೇಳು, ನಿನ್ನ ಬೇಸರಕ್ಕೆ ಕಾರಣವೇನೆಂದು ಕೇಳುವಾಗ, ನೋಡು ವಿವೇಕ್, ನಾವಿಬ್ಬರು ಹೀಗೆ ಪ್ರೀತಿ ಮಾಡಿ ಕದ್ದು ಮುಚ್ಚಿ ಭೇಟಿಯಾಗುತ್ತಿರೋದಕ್ಕೆ ಒಂದು ವರ್ಷವಾಗುತ್ತಾ ಬಂತು ಎನ್ನುವಾಗ, ಇದೊಳ್ಳೆ ವಿಷಯವಲ್ಲ, ಸರಿ ಒಂದು ವರ್ಷಕ್ಕೆ ಏನು ಸೆಲೆಬ್ರೇಟ್ ಮಾಡೋಣ, ಗೋವಾಕ್ಕೆ ಹೋಗೋಣವಾ ಎಂದು ಕೇಳುವಾಗ, ಸರಿ ವಿವೇಕ್, ಗೋವಾಕ್ಕೆ ಹೋಗಬಹುದು, ಆದರೆ ನಿನ್ನ ಹೆಂಡತಿ ವಾಸಂತಿ ಕೇಳಿದರೆ ಏನು ರೀಸನ್ ಕೊಡುತ್ತೀರಾ ಎನ್ನುವಾಗ ವಿವೇಕನ ಮುಖ ಕೋಪಗೊಳ್ಳುವುದು. ಖುಷಿ, ನಾವಿಬ್ಬರು ಈಗ ಸಂತೋಷದಲ್ಲಿರುವ ಕ್ಷಣದಲ್ಲಿ ವಾಸಂತಿಯ ವಿಷಯ ಯಾಕೆ ತೆಗೀತೀಯ? ಅವಳ ವಿಷಯ ತೆಗೆದರೆ ನನಗೆ ಮೂಡೌಟಾಗುತ್ತೆ. ಅವಳು ಒಬ್ಬ ಹೆಂಡತಿನ, ಅವಳಿಗೆ ಒಳ್ಳೆಯ ಹೆಂಡತಿಯಾಗಲು ಸಾಧ್ಯವೇ ಇಲ್ಲ. ವಿವೇಕ್, ನಿನಗೆ ಈಗಾಗಲೇ ವಿವಾಹವಾಗಿದೆ, ನೀನು ಹೆಂಡತಿಯನ್ನು ಪ್ರೀತಿಸುತ್ತಿಲ್ಲ ಸರಿ, ಕಳೆದ ಒಂದು ವರ್ಷದಿಂದ ಅವಳಿಗೆ ಡಿವೋರ್ಸ್ ಕೊಟ್ಟು ನನ್ನನ್ನೇ ವಿವಾಹವಾಗುತ್ತೇನೆ ಅಂತ ಹೇಳುತ್ತಾ ಬಂದಿದ್ದೀಯ, ಇಲ್ಲಿ ತನಕ ಆ ಕೆಲಸವನ್ನೇ ಮಾಡಿಲ್ಲ ಎನ್ನುವಾಗ, ಖುಷಿ, ನನ್ನನ್ನು ನಂಬು, ನನಗೂ ಸಹ ಅವಳು ಎಂದರೆ ಇಷ್ಟವೇ ಇಲ್ಲ. ಒಂದು ಒಳ್ಳೆಯ ಸಮಯ ಬರಲು ಕಾಯುತ್ತಿದ್ದೇನೆ. ಆ ಸಮಯ ಬರುತ್ತಲೇ ಅವಳನ್ನು ಬಿಟ್ಟು ನಿನ್ನನ್ನು ವಿವಾಹವಾಗುತ್ತೇನೆ ಎನ್ನುತ್ತಾ ಪ್ರಾಮಿಸ್ ಮಾಡುವನು. ನನಗೆ ಅವಳು ಎಂದರೆ ಅಸಹ್ಯ ಎನ್ನಿಸುತ್ತೆ. ಅವಳೊಂದಿಗೆ ರಾತ್ರಿ ಮಲಗೋಕೆ ಇಷ್ಟವಾಗೋದಿಲ್ಲ. ಅವಳು ಒಬ್ಬ ಹೆಂಡತಿನ, ಗಂಡನನ್ನು ಸ್ವಲ್ಪವೂ ಪ್ರೀತಿಸಲು ಬಾರದ ಪ್ರಾಣಿ ಅವಳು. ಅವಳಿಗಿಂತ ನೀನು 100 ಪಟ್ಟು ಮುದ್ದಾಗಿದ್ದೀಯ, ಮುಂದಿದ್ದೀಯ. ಅದಕ್ಕೆ ತಾನೇ ನಾನು ನಿನ್ನನ್ನು ಒಂದು ವರ್ಷದಿಂದ ಬಿಡದೆ ಪ್ರೀತಿಸಿ ನಿನ್ನೊಂದಿಗೆ ರಸನಿಮಿಷಗಳನ್ನು ಕಳೆಯುತ್ತಿರೋದು. ಸ್ವಲ್ಪ ಟೈಮ್ ಬೇಬಿ, ಆಮೇಲೆ ಎಲ್ಲ ಸರಿ ಹೋಗುತ್ತೆ. ಅವಳಿಗೆ ಡಿವೋರ್ಸ್ ಕೊಟ್ಟ ನಂತರ ನಾನು ನೀನು ಜೀವನ ಪೂರ್ತಿ ಗಂಡ ಹೆಂಡತಿಯಾಗಿ ಜೀವಿಸೋಣ. ನಾನು ಆ ದಿನಕ್ಕಾಗಿಯೇ ಕಾಯುತ್ತಿದ್ದೇನೆ. ನನಗೆ ತಕ್ಷಣಕ್ಕೆ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟವಾಗುತ್ತೆ ಖುಷಿ, ಏಕೆಂದರೆ ನನ್ನ ತಾಯಿಯ ಆರೋಗ್ಯ ಸರಿಯಿಲ್ಲ.
ಅವರು ನನ್ನ ಪ್ರೀತಿಯ ವಿಷಯ ತಿಳಿದರೆ ಗಾಬರಿಯಾಗಿ ಆರೋಗ್ಯ ಹದಗೆಡುತ್ತೆ. ಆದ್ದರಿಂದ ನಾನು ಅವರನ್ನು ಈ ಅವಸ್ಥೆಯಲ್ಲಿ ತೊಂದರೆ ಕೊಡುವುದಕ್ಕೆ ಇಷ್ಟಪಡೋದಿಲ್ಲ. ಆದ್ದರಿಂದ ಅವರು ಸ್ವಲ್ಪ ಚೇತರಿಸಿಕೊಳ್ಳಲಿ, ಆಮೇಲೆ ನಾನೇ ತಾಯಿಯೊಂದಿಗೆ ನನ್ನ ಎಲ್ಲ ವಿಷಯಗಳನ್ನು ತಿಳಿಸಿ ಅವಳಿಗೆ ಡಿವೋರ್ಸ್ ಕೊಟ್ಟು ನಿನ್ನನ್ನು ವಿವಾಹವಾಗುತ್ತೇನೆ. ಇದಕ್ಕೆ ತಾಯಿಯೂ ಒಪ್ಪುತ್ತಾರೆ. ನನ್ನನ್ನು ನಂಬು ಪ್ಲೀಸ್ ಖುಷಿ ಎನ್ನುವಾಗ, ನಾನು ನಿನಗೆ ಫೋರ್ಸ್ ಮಾಡುತ್ತಿಲ್ಲ ವಿವೇಕ್, ನನಗೂ ಈ ಕಳ್ಳ ಸಂಬಂಧದಲ್ಲಿ ಮುಂದುವರೆದು ಸಾಕಾಗಿ ಹೋಗಿದೆ. ಅಕ್ಕಪಕ್ಕದವರು ಕುಟುಂಬಸ್ಥರಿಗೆ ಈ ವಿಷಯ ತಿಳಿದರೆ ನನ್ನನ್ನು ತುಚ್ಛವಾಗಿ ನೋಡುತ್ತಾರೆ. ಆದ್ದರಿಂದ ವಿವಾಹ ಮಾಡಿಕೊ ಎಂದು ಒತ್ತಾಯ ಮಾಡಿದೆ ಅಷ್ಟೇ ಎನ್ನುವಾಗ, ಈಗ ಅದರ ವಿಷಯವನ್ನು ಸಾಕು ಮಾಡು ಎನ್ನುತ್ತಾ ಅವಳನ್ನು ಕರೆದುಕೊಂಡು ರೂಮಿಗೆ ಹೋಗುವನು. ಮಾರನೇ ದಿನ ಖುಷಿಯ ಅಕ್ಕ ಮನೆಗೆ ಬರುವಳು. ಅವಳಿಗೆ ಖುಷಿ ಮತ್ತು ವಿವೇಕನ ಸಂಬಂಧ ತಿಳಿದಿರುತ್ತದೆ. ನೋಡು ಖುಷಿ, ನಿನಗೆ ನಾನು ಅದೆಷ್ಟೋ ಸಾರಿ ಹೇಳಿದ್ದೇನೆ, ನೀನು ನಿನ್ನ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದೀಯಾ. ನಿನ್ನ ಒಬ್ಬ ಒಳ್ಳೆಯ ಗೆಳತಿಯಂತೆ ನಿನ್ನೊಂದಿಗೆ ಹೇಳುತ್ತಿದ್ದೇನೆ. ಮನೆಯಲ್ಲಿ ಅಪ್ಪ ಅಮ್ಮನಿಗೆ ವಿಷಯ ಗೊತ್ತಾದರೆ ಅವರ ಅವಸ್ಥೆಯನ್ನು ಒಮ್ಮೆ ಯೋಚಿಸಿ ನೋಡು. ಆದ್ದರಿಂದ ನೀನು ಈಗಲೇ ವಿವೇಕ್ನ ಅಫೇರ್ ಬಿಟ್ಟು ನನ್ನೊಂದಿಗೆ ಊರಿಗೆ ಬಂದು ಬಿಡು. ನಿನಗೆ ಬೇರೆ ಎಲ್ಲಿಯಾದರೂ ಒಳ್ಳೆಯ ಸಂಬಂಧ ನೋಡಿ ವಿವಾಹ ಮಾಡುತ್ತಾರೆ ಎನ್ನುವಾಗ, ಇಲ್ಲ ಪ್ರಿಯಾ, ವಿವೇಕ್ ನನ್ನನ್ನು ನಿಜವಾಗಿಯೂ ಪ್ರೀತಿಸುತ್ತಿದ್ದಾನೆ. ನಾವಿಬ್ಬರು ಒಂದು ವರ್ಷದಿಂದ ಪ್ರೀತಿಸುತ್ತಿದ್ದೇವೆ, ಒಬ್ಬರಿಗೊಬ್ಬರು ಬಿಟ್ಟು ಇರಲಾರದಷ್ಟು. ಅವನ ಹೆಂಡತಿಗೆ ಡಿವೋರ್ಸ್ ನೀಡಿ ನನ್ನನ್ನೇ ವಿವಾಹವಾಗುತ್ತಾನೆ ಎನ್ನುವಾಗ, ಖುಷಿ, ನೀನು ಯಾವುದೋ ಭ್ರಮಾಲೋಕದಲ್ಲಿ ಇದ್ದೀಯಾ ಅನ್ನಿಸುತ್ತೆ. ಅವನು ಹೆಂಡತಿಯನ್ನು ಬಿಟ್ಟು ನಿನ್ನನ್ನು ಹೇಗೆ ವಿವಾಹವಾಗಲು ಸಾಧ್ಯ? ಅದೆಲ್ಲ ಅಷ್ಟು ಸುಲಭವೇನಲ್ಲ. ಅವನಿಗೆ ಈ ವಿಷಯ ಸುಲಭವಾಗಿದ್ದರೆ ಒಂದು ವರ್ಷ ನಿನ್ನೊಂದಿಗೆ ಜಾಲಿ ಮಾಡುತ್ತಿರಲಿಲ್ಲ. ಇದಕ್ಕೂ ಮೊದಲೇ ಅವನಿಗೆ ಈ ಕೆಲಸ ಮಾಡಬಹುದಿತ್ತಲ್ಲ, ಮತ್ತ್ಯಾಕೆ ಮಾಡಿಲ್ಲ ಎಂದು ಪ್ರಶ್ನೆ ಮಾಡುವಾಗ ಖುಷಿ ಮೌನವಾಗುವಳು. ವಿವೇಕ್ ಅವನ ಹೆಂಡತಿಗೆ ದೊರಕದೆ ಇರುವಾಗ ನಿನಗೆ ಜೀವನ ಪೂರ್ತಿ ದೊರಕುತ್ತಾನೆ ಎನ್ನುವ ಯಾವ ನಂಬಿಕೆಯಿಂದ ಅವನನ್ನು ಪ್ರೀತಿಸುತ್ತೀಯಾ? ಇನ್ನೂ ಕಾಲ ಮಿಂಚಿಲ್ಲ ಖುಷಿ, ನಿನಗೆ ಅವನನ್ನು ಬಿಟ್ಟು ಬೇರೆ ವಿವಾಹ ನಾನು ಸರಿ ಮಾಡುತ್ತೇನೆ ಎನ್ನುವಳು. ಪ್ರಿಯಾ, ನಿನಗೆ ವಿವೇಕ್ ಏನು ಅಂತ ಹೇಗೆ ಅರ್ಥ ಮಾಡಿಸಲಿ ನಾನು? ವಿವೇಕ್ ಅವನ ಪತ್ನಿ ವಾಸಂತಿಯನ್ನು ಇಷ್ಟಪಟ್ಟು ವಿವಾಹವಾಗಲಿಲ್ಲ. ಬದಲಾಗಿ ಅವನ ತಾಯಿಯ ಒತ್ತಾಯಕ್ಕೆ ಮಣಿದು ಈ ವಿವಾಹವಾಗಬೇಕಿತ್ತು. ಅವರಿಬ್ಬರು ಇಂದಿನವರೆಗೂ ಗಂಡ ಹೆಂಡತಿಯಂತೆ ಜೀವಿಸುತ್ತಿಲ್ಲ. ಹಾಗಂತ ವಿವೇಕ್ ನನ್ನೊಂದಿಗೆ ತಿಳಿಸಿದ್ದಾನೆ ಎನ್ನುವಾಗ, ನಿನ್ನ ಈ ಕುರುಡು ಪ್ರೀತಿಗೆ ನಾನಿನ್ನು ಏನೂ ಹೇಳಲಾರೆ ಎನ್ನುತ್ತಾ ಕಾಫಿ ಕುಡಿದು ಹೊರಟು ಹೋಗುವಳು. ಅಂದು ರಾತ್ರಿ ಖುಷಿ ತಮ್ಮ ಪ್ರೀತಿ ಶುರುವಾಗಿ ಇಂದಿಗೆ 1 ವರ್ಷವಾಗುತ್ತೆ. ಆದ್ದರಿಂದ ಅದರ ಆ್ಯನಿವರ್ಸರಿ ಗ್ರ್ಯಾಂಡಾಗಿ ಮಾಡಿ ವಿವೇಕನನ್ನು ಕರೆಸಬೇಕು ಎಂದು ಅವನಿಗೆ ಕರೆ ಮಾಡಿ ತಿಳಿಸಿ ಇಡೀ ಮನೆಯನ್ನು ಡೆಕೋರೇಟ್ ಮಾಡಿದ್ದಳು. ಅವನಿಗೆ ಇಷ್ಟವಾದ ಅಡುಗೆಗಳನ್ನು ಮಾಡಿ ಕಾಯುತ್ತಾ ಕುಳಿತಿದ್ದಳು. ರಾತ್ರಿ 10 ಗಂಟೆಯಾದರೂ ಬರುತ್ತೇನೆ ಎಂದಿದ್ದ ವಿವೇಕ್ ಬರಲೇ ಇಲ್ಲ. ಅತ್ತ ಕಡೆ ವಿವೇಕ್ಗೆ ಕರೆ ಮಾಡಿದಾಗ ಸ್ವಿಚ್ ಆಫ್ ಎಂದು ಬರುತ್ತದೆ. ಖುಷಿ ಕಾಯುತ್ತಲೇ ಅಲ್ಲಿಯೇ ನಿದ್ದೆ ಹೋಗುವಳು. ಬೆಳಗ್ಗೆ ಎದ್ದು 10 ಗಂಟೆಗೆ ಬಾಗಿಲ ಬೆಲ್ ಸದ್ದಿಗೆ ಎಚ್ಚೆತ್ತವಳು ತೆರೆದು ನೋಡಿದಾಗ ವಿವೇಕ್ ನಿಂತಿರುವನು. ಎಂದಿನಂತೆ ಅವಳನ್ನು ರಮಿಸಲು ಬಂದಾಗ ಖುಷಿ ಕೋಪದಿಂದ, ನನ್ನನ್ನು ಮುಟ್ಟಬೇಡಿ, ನಿನ್ನೆ ರಾತ್ರಿ ಬರುತ್ತೇನೆ ಅಂತ ಸುಳ್ಳು ವಾಗ್ದಾನ ನೀಡಿ ಬರಲೇ ಇಲ್ಲ. ರಾತ್ರಿ ಪೂರ್ತಿ ನಾನು ಕಾಯುತ್ತಾ ನಿದ್ದೆ ಹೋದೆ. ನಿಮಗೆ ನಿಮ್ಮ ಹೆಂಡತಿಯನ್ನು ಬಿಟ್ಟು ಬರಲು ಸಾಧ್ಯವಾಗುವುದಿಲ್ಲ ಅನ್ನಿಸುತ್ತೆ. ಹಾಗಿದ್ದ ಮೇಲೆ ನನ್ನ ಮೇಲೆ ಪ್ರೀತಿ ಏತಕ್ಕೆ? ಬರೀ ಹಗಲು ಸಮಯ ಮಾತ್ರ ಬಂದು ಹೋಗುತ್ತೀರಾ, ರಾತ್ರಿ ಸಮಯದಲ್ಲಿ ನನ್ನೊಂದಿಗೆ ಕಳೆಯುವುದೇ ಇಲ್ಲ ಎಂದು ಗದರಿಸುವಾಗ ವಿವೇಕ್ ತಕ್ಷಣವೇ, ನಿನ್ನೆ ರಾತ್ರಿ ನನ್ನ ತಾಯಿಗೆ ತುಂಬ ಹುಷಾರಿರಲಿಲ್ಲ ಎನ್ನುವನು. ಹಾಗಂತ ನನಗೆ ಹೇಗೆ ಗೊತ್ತಾಗಬೇಕು ವಿವೇಕ್? ರಾತ್ರಿ ಒಂದು ಕರೆ ಮಾಡಿ ಹೇಳಲಿಲ್ಲ. ನಾನು ರಾತ್ರಿ ಇಡೀ ನಿನ್ನನ್ನೇ ಕಾಯುತ್ತಾ ಕುಳಿತಿದ್ದೆ ಎನ್ನುವಾಗ, ನಾನು ಆಸ್ಪತ್ರೆಯ ICUನಲ್ಲಿದ್ದೆ, ಅಲ್ಲಿ ಮೊಬೈಲ್ ಯೂಸ್ ಮಾಡೋದು ಅಲೌಡ್ ಇರಲಿಲ್ಲ ಎನ್ನುವನು. ನನ್ನ ತಾಯಿಯ ಅಂತಹ ಪರಿಸ್ಥಿತಿಯಲ್ಲಿ ನಾನು ಹೇಗೆ ತಾನೇ ಬರಲಿ ಎನ್ನುವಾಗ ಖುಷಿ ತಕ್ಷಣವೇ ಬದಲಾಗಿ ಕನಿಕರದಿಂದ ಅವನೊಂದಿಗೆ, ತಾಯಿಗೆ ಅಷ್ಟೊಂದು ಸೀರಿಯಸ್ ಆಗಿತ್ತಾ ಎಂದು ಬೇಸರದಿಂದಲೇ, ಏನು ರಾತ್ರಿ ಇಡೀ ನೀವು ICUನಲ್ಲೇ ಕಾಯುತ್ತಿದ್ದೀರಾ? ಈಗ ನಿಮ್ಮ ತಾಯಿಗೆ ಆರೋಗ್ಯ ಹೇಗಿದೆ ಎಂದು ಗಾಬರಿಯಿಂದ ಕೇಳುವಳು. ಈಗ ಸ್ವಲ್ಪ ಪರವಾಗಿಲ್ಲ, ರಾತ್ರಿ ಇಡೀ ನಿದ್ದೆ ಇಲ್ಲದೆ ನಾನು ಆಸ್ಪತ್ರೆಯಲ್ಲಿ ಕಾಯುತ್ತಿದ್ದೆ. ನನಗೆ ನನ್ನ ತಾಯಿಯನ್ನು ಕಳೆದುಕೊಳ್ಳುತ್ತೇನೆಯೋ ಅನ್ನಿಸುತ್ತೆ ಎನ್ನುವಾಗ ಖುಷಿಗೆ ನಿಜಕ್ಕೂ ಸಂಕಟವೆನಿಸಿ, ಸಾರಿ ವಿವೇಕ್, ನಿನ್ನೆಯ ಕೋಪದಿಂದ ನಾನು ನಿನ್ನನ್ನು ಹೀಗೆಲ್ಲ ಬೈದು ಬಿಟ್ಟೆ, ನಿನ್ನ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳಲಿಲ್ಲ ಎನ್ನುತ್ತಾ ಅಪ್ಪಿಕೊಳ್ಳುವಳು. ಖುಷಿ, ನಿನ್ನೆ ದಿನ ನಾನು ಇಡೀ ದಿನ ನಿನ್ನೊಂದಿಗೆ ಕಳೆಯಬೇಕು ಅಂತ ಅಂದುಕೊಂಡಿದ್ದೆ. ಆದರೆ ನನ್ನ ಹೆಂಡತಿ ವಾಸಂತಿ ಇದ್ದಾಳಲ್ಲ, ಅವಳು ನನಗೆ ಎಷ್ಟೊಂದು ನೋವು ಕೊಡುತ್ತಾಳೆ ಎಂದರೆ ಯಾವ ಹೆಂಡತಿಯೂ ಈ ರೀತಿ ಇರೋದಿಲ್ಲ ಅನ್ನಿಸುತ್ತೆ. ನನಗೆ ಅವಳೊಂದಿಗೆ ಮಾತನಾಡಲು ಮನಸ್ಸಾಗೋದಿಲ್ಲ. ವಿವಾಹವಾಗಿ ಇಷ್ಟು ಸಮಯವಾಗಿದ್ದರೂ ಅವಳೊಂದಿಗೆ ಒಂದು ದಿನ ನಾನು ಸಂತೋಷದಿಂದ ದಿನ ಕಳೆದಿಲ್ಲ ಎನ್ನುತ್ತಾ ಕಣ್ಣೀರಿಡುವಾಗ ಖುಷಿಗೆ ಅವನೊಂದಿಗೆ ಇನ್ನಷ್ಟು ಕನಿಕರ ಉಂಟಾಗುವುದು.
ನಾನು ಒಂದು ರೀತಿ ಹುಚ್ಚನಾಗಿ ಬಿಟ್ಟಿದ್ದೇನೆ. ಸಂತೋಷ ಎನ್ನುವುದೇ ನನ್ನ ಜೀವನದಲ್ಲಿ ಇಲ್ಲ. ಮನೆಯಲ್ಲಿ ತಾಯಿಯ ಅನಾರೋಗ್ಯದ ಟೆನ್ಷನ್, ಹೆಂಡತಿ ಮನೆಯಲ್ಲಿದ್ದರೂ ಯಾರೋ ಹೊರಗಿನವರಂತೆ ಮಾತುಕತೆ ಇಲ್ಲದೆ ಇರುತ್ತಾಳೆ. ಅಟ್ಲೀಸ್ಟ್ ನೀನಾದರೂ ನನ್ನನ್ನು ಅರ್ಥ ಮಾಡಿಕೊಳ್ಳುತ್ತೀಯಾ ಅಂತ ಇಲ್ಲಿಗೆ ದಿನವೂ ಬಂದರೆ ನೀನು ನನ್ನನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳುತ್ತಿಲ್ಲ. ನನ್ನನ್ನು ದಯವಿಟ್ಟು ಕ್ಷಮಿಸು ವಿವೇಕ್. ಇನ್ನು ಮುಂದೆ ಈ ರೀತಿಯೆಲ್ಲ ನಿನ್ನೊಂದಿಗೆ ವರ್ತಿಸೋದಿಲ್ಲ. ನಿನ್ನೆಯ ಘಟನೆಯಿಂದ ನಿನ್ನ ಮೇಲೆ ತುಂಬ ಕೋಪ ಬಂದಿತ್ತು. ಪರವಾಗಿಲ್ಲ, ನಿನ್ನ ತಾಯಿ ಮೊದಲು ಹುಷಾರಾಗಲಿ, ಆಮೇಲೆ ನಮ್ಮ ವಿವಾಹದ ಮಾತುಕತೆ ನಡೆಸುವಿಯಂತೆ. ನಿನ್ನ ಹೆಂಡತಿ ನೀಡದೇ ಇರುವ ಸಂತೋಷವನ್ನು ನಾನು ನೀಡುತ್ತೇನೆ ಎನ್ನುತ್ತಾ ಕರೆದುಕೊಂಡು ರೂಮಿಗೆ ಹೋಗುವಳು. ಮಾರನೇ ದಿನ ಎಂದಿನಂತೆ ಪ್ರಿಯಾ ಮನೆಗೆ ಬಂದಾಗ ಖುಷಿಯು ನಡೆದ ಘಟನೆಗಳನ್ನೆಲ್ಲ ತಿಳಿಸುವಳು. ಮುಂದುವರಿಯುತ್ತದೆ. ಈ ಕಥೆಯ ಮುಂದಿನ ಸಂಚಿಕೆಯನ್ನು ಮುಂದಿನ ವಿಡಿಯೋದಲ್ಲಿ ಪ್ರಕಟಿಸಲಾಗುವುದು. ಈ ಕಥೆಯ ಅನಿಸಿಕೆಗಳನ್ನು ಕಮೆಂಟ್ನಲ್ಲಿ ತಪ್ಪದೇ ತಿಳಿಸಿ. ಪ್ರಿಯ ವೀಕ್ಷಕರೇ, ನಮ್ಮ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಪ್ರೆಸ್ ಮಾಡಿ. ಧನ್ಯವಾದಗಳು.